ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಓಂ. ನಮಸ್ಕಾರ ವೀಕ್ಷಕ ಬಂಧುಗಳೇ. ಮೊದಲನೇ ದಿನ ತಾಯಿ ನವರಾತ್ರಿಯಲ್ಲಿ ಬಾಲ ತ್ರಿಪುರ ಸುಂದರಿಯಾಗಿ ಶೈಲಪುತ್ರಿಯಾಗಿ ಶೈಲಪುತ್ರಿ ಬಾಲ ತ್ರಿಪುರ ಸುಂದರಿಯಾಗಿ ರೂಪದಲ್ಲಿ ಕಾಣಿಸ್ತಾಳೆ. ಅಂದರೆ ನೋಡಿ, ತಂದೆ ಪ್ರತಿರೂಪವಾಗಿ ತಂದೆಯ ಕರ್ಮವನ್ನು ಆಚರಿಸಲು ತಂದೆಯ ಮನೆ ಪಾಪಕರ್ಮವನ್ನು ಇವಳು ತಗೊಳ್ ಇವಳು ಜನಿಸೋದೇ ಆ ತಂದೆಯ ಕರ್ಮಕ್ಕಾಗಿ. ಅದಕ್ಕೆ ಸ್ತ್ರೀಯರಿಗೆ ಯಾವ ಪಿತೃದೋಷ ಬರೋದಿಲ್ಲ. ಪಿತೃದೋಷಗಳು ಕಳೆಯಬೇಕಾದ ಧರ್ಮ ಗಂಡು ಮಕ್ಕಳಿಗೆ ಇರುತ್ತೆ. ಆದರೆ ಪಿತೃಗಳಿಗೆ ಪಿಂಡ ತರ್ಪಣ ಅನ್ ಇತ್ಯಾದಿ ಇಡೋದು ಕೆಲಸ ಇರಲ್ಲ. ಯಾಕಂದರೆ ಇವಳು ಸಾಕ್ಷಾತ್ತು ಒಂದು ಕನ್ಯಾದಾತನಿಗೆ ಏಳು ಜನ್ಮದಲ್ಲೂ ತಂದೆಗಳಿಗೆ ಪಿತೃಗಳಿಗೆ ಬ್ರಹ್ಮಸ್ಥಾನವನ್ನು ನಿರ್ಮಿಸ್ತಾಳಂತೆ ಅವಳು. ಕನ್ಯಾದಾನ ಸ್ತೋ ಕನ್ಯಾದಾನ ಮಂತ್ರದಲ್ಲಿ ಈ ಒಂದು ಅರ್ಥ ಅಡಗಿರುತ್ತೆ. ಅದಕ್ಕಾಗಿ ಅವಳು ಪಿಂಡ ಇಡೋ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ತಂದೆ ಮನೆಯನ್ನು ತೊರೆದು ಇವಳು ಇನ್ನೊಂದು ಮನೆಯನ್ನು ಕನ್ಯಾದಾತ ಅಂದರೆ ದಾನ ಸ್ವರೂಪವಾಗಿ ಹೋಗಿ ಅವಳು ಅವ್ರ ಮನೆಯನ್ನು ಪಾವನ ಮಾಡಿದಾಗ ಆ ಪುಣ್ಯ ಇವ್ರಿಗೆ ಸಿಗುತ್ತೆ. ಅವಳು ಪಾಪ ಮಾಡಿದರೆ ಇವ್ರಿಗೆ ಎರಡರಷ್ಟು ಪಾಪನೂ ಬರುತ್ತೆ ಅಂತ. ಇದು ಬಾಲ ಶೈಲಪುತ್ರಿ ಬಾಲ ತ್ರಿಪುರ ಸುಂದರಿ ರೂಪದಲ್ಲಿ ದರ್ಶನ ಮಾ ದರ್ಶನ ಕೊಡೋದು ತಾಯಿ ಮೊದಲನೇ ದಿನ.